ಸರ್ ಡೆಲ್ಲಿಗೆ ಹೋಗಿ ಬಂದ್ರೆ
ಹೋಗಿ ಬಂದ್ರಲ್ಲ.
ಏನು ರಾಜ್ಯದಾಗ ಬೇರೆ ಓಕೆ ಓಕೆ ಅಂತ ಹೇಳ್ರಪ್ಪ. ಓಕೆ ಸರ್, ಅದೇ ಈಗ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಚುನಾವಣೆ ಫಲಿತಾಂಶ ಬಹಳಷ್ಟು ನಿಮ್ಗೆ ಒಂದು ಪಾಸಿಟಿವ್ ಇದು ಕೊಡ್ತು. ಈ ಸಂದರ್ಭದಲ್ಲಿ ಕಳೆದ ಬೇಡ ಏನು ಫಲಿತಾಂಶ ಬಂದ ನಂತರ ಓಡಾಡ್ತಾ ಇದ್ದೀರಿ ಸರ್, ಯಾವ ರೀತಿ ಭೇಟಿ ಮಾಡ್ತಾ ಇದ್ದೀರಿ, ಅಲ್ಲಿನ ನಿರೀಕ್ಷೆಗಳು ಜೊತೆಗೆ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ನೆನಗುದಿಗೆ ಬಿದ್ದಿದೆ
ಭಾಳಷ್ಟಿದೆ ಮಾಡ್ಬೇಕು. ಕೆಲಸ ಮಾಡೋರ್ಗೇನು ಕಡಿಮೆ ಏನಲ್ಲ. ಕೆಲಸ ಮಾಡ್ಬೇಕಂತ ನೀವು ಮನಸ್ಸು ಮಾಡಿದ್ರೆ ಅದಕ್ಕೆ ಎಂಡ್ಲೆಸ್, ಅದು ಲಿಮಿಟ್ ಇಲ್ಲ. ಸೊ ಹೀಗಾಗಿ ಚುನಾವಣೆ ಹೋದಾಗ ಮತ್ತೆ ಜನ ನಮಗೆ ಹೇಳಬಾರ್ದು, ನೀವು ಬಂದಿಲ್ಲ, ನಮಗೆ ಕೇಳಿಲ್ಲ, ಮಾಡಿಲ್ಲ ಅನ್ನೋದು ಅನ್ಸ್ಕೋಬಾರ್ದು ಅನ್ನೋದು ಮೊದಲಿಂದ ಸಿಸ್ಟಮ್. ಇಲ್ಲಿವರೆಗೆ ಎಲ್ಲಿ ನಾವು ಹೋದರೂ ಕೂಡ ಚುನಾವಣೆ ನಮ್ಗೆ ಯಾರೂ ಕೂಡ ಇಪ್ಪತ್ತಾರು ವರ್ಷದಲ್ಲಿ ಯಾರೂ ನಮ್ಗೆ ಕ್ವಶನ್ ಮಾಡಿಲ್ಲ, ಯಾ ನೀವು ಬಂದಿಲ್ಲ, ಕೇಳಿಲ್ಲ, ಅಟೆಂಡ್ ಮಾಡಿಲ್ಲ ಅನ್ನೋದು ಎಲ್ಲೂ ಕೇಳಿಸ್ಕೊಂಡಿಲ್ಲ. ಈ ವಾರ ಅದನ್ನೇ ನಾವು ಸಿಸ್ಟಮ್ ಅಡಾಪ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಂಗೆ ಮಾಡದೇ ಆಗದೇ ಇರ್ಬೋದು, ಸರ್ಕಾರದಾಗ ಎಲ್ಲ ಕೆಲಸ ಮಾಡಲಿಕ್ಕಾಗಲ್ಲ, ಆದರೆ ಅಟ್ಲೀಸ್ಟ್ ಅಲ್ಲಿ ಹೋಗಿ ನೋಡಿ ಅಟೆಂಡ್ ಮಾಡಿ ಸಮಸ್ಯೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಅಂದರೆ ಎಲ್ಲನೂ ನೂರಕ್ಕೆ ನೂರು ಮಾಡ್ಲಿಕ್ಕೆ ಸಹ ಅಸಾಧ್ಯ, ಯಾರಿಗೂ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅಲ್ಲಿ ಹೋದಾಗ ಗೊತ್ತಾಗೋದು ನಮಗೂ ಅವ್ರ ಹತ್ತಿರ. ಹೀಗಾಗಿ ಎಲ್ಲ ಕಾನ್ಸ್ಟಿಟ್ಯೂನ್ಸಿ ಸುಮಾರಾಗಿ ಹೆಚ್ಚು ನಾವು ರಾಯಬಾಗು ಮತ್ತು ಕುಡ್ಚಿ ಹೆಚ್ಚು ಜಾಸ್ತಿ ಓಡಾಡಿದ್ದೀವಿ. ಸೊ ಇನ್ನು ನಿಪ್ಪಾಣಿ, ಚಿಕ್ಕೋಡಿ, ಕಾಗವಾಡ, ಅಥಣಿ, ಸಂಕೇಶ್ವರಕ್ಕೆ ಹೆಚ್ಚು ಗಮನ ಕೊಡಬೇಕಾಗಿದೆ. ಸೊ ಅಲ್ಲಿ ಹೆಚ್ಚು ಮಾಹಿತಿ ಗೊತ್ತಿದೆ ನಮ್ಗೆ, ಗೊತ್ತಿಲ್ಲ ಅಂತಿಲ್ಲ ರೀ. ಅವನ್ನೆಲ್ಲ ಖುದ್ದಾಗಿ ತಿಳ್ಕೊಳ್ಳಿಕ್ಕೆ ಹೆಚ್ಚು ಪ್ರವಾಸ ನಾವು ಮಾಡ್ತಾಯಿದ್ದೇವೆ.
ಸರ್? ಏನು ಮನಿ ಮಾಡೋ ವಿಚಾರ
ಅಲ್ಲೆಲ್ಲ ಅದು ನಮಗೆ ಹೇಳಿಲ್ಲ, ನಾವೇ ಇಲ್ಲ ಇಲ್ಲ ನಾವೇನು ನಮ್ಗೆ ಅಧಿಕಾರ ಇಲ್ಲ, ನಮ್ಗೆ ಅದಕ್ಕೂ ಹೇಳುವಂಥ ಇದು ಸಮ ಸಂಬಂಧ ಬರೋದಿಲ್ಲ. ಅದು ಮಾಡೋದು ಬಿಡೋದು ಹೈಕಮಾಂಡಿಗೆ ಬಿಟ್ಟೋದು ನಾವು ಪದೇ ಪದೇ ಹೇಳಿದ್ದೀವಿ, ಈಗೂ ಅಷ್ಟೇ ಹೇಳ್ಬೋದು. ಅದಕ್ಕಿಂತ
ಇವತ್ತು ಚರ್ಚೆ ಚರ್ಚೆ ಆಯ್ತಿದೆ ಸರ್ ಈಗ ಅದು.
ಯಾವ ಚರ್ಚೆ ಮಾಡೋದು ಯಾರು ಪಾರ್ಟಿ ಮಾಡಬೇಕಲ್ಲ, ಯಾರು ಮಾಡತ್ತಾರ್ರಿ? ಚರ್ಚೆ ಆಗ್ಬೇಕಾದ್ರೆ ಪಾರ್ಟಿ ವೇದಿಕೆಯಲ್ಲಿ ಆಗಬೇಕು, ಹೈಕಮಾಂಡದಲ್ಲಿ ಆಗಬೇಕು ಅಂದ್ರೆ ಅದಕ್ಕೆ ಮಹತ್ವ ಇರ್ತೈತೆ.
ಅದು ಬಂದಾಗ ಅದೇ
ಅಲ್ಲ, ನಿಮ್ಮ ಪಕ್ಷದ ಆಂತರಿಕ ಇದ್ರೊಳಗೆ ಸತೀಶ್ ಜಾರಕಿಹೊಳಿ ಅವರಿಗೆ ಕೊಡ್ಬೇಕನ್ನುವಂತ ಚರ್ಚೆ ಕೂಡ ನಡೀತಾ ಇದೆ.
ಇರ್ಬೋದು, ಭಾಳಷ್ಟು ಜನ ಆಕಾಂಕ್ಷಿ ಇದ್ದಾರೆ ನಮ್ಮಲ್ಲಿ ಆಗಬೇಕಂತ. ಅದು ಬದಲಾವಣೆ ಮಾಡೋ ಸಂದರ್ಭ ಬಂದಾಗ ಚರ್ಚೆಗೆ ಬರ್ತಾವೆ. ಈಗಂತೂ ಅದು ಸದ್ಯಕ್ಕೆ ಕಾಲ
ಅಲ್ಲ, ನಿನ್ನೆ ಪರಮೇಶ್ವರ್ ಅವರು ಕೂಡ ಹೇಳ್ತಾ ಇದ್ದಾರೆ, ಎರಡು ದೊಡ್ಡ ಜವಾಬ್ದಾರಿಗಳನ್ನ ಇಟ್ಕೊಂಡು ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಒಂದ್ ಕಡೆ ಇಲಾಖೆ ನಡೆಸೋದು, ಇನ್ನೊಂದ್ ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷ.
ಅದು ಹೇಳಿದ್ ಕರೆಕ್ಟ್. ಅದು ಸ ಡಿಸಿಷನ್ ತೊಗೋಬೇಕಾರೆ ಯಾರು? ಹೈಕಮಾಂಡು. ಈಗ ನಾವು ತೊಗೊಂಡ್ರೆ ಆಗೋಲ್ಲ, ಹೈಕಮಾಂಡ್ ಡಿಸಿಷನ್ ತೊಗೋಬೇಕು. ಅವ್ರು ಆವಾಗ ಇಲ್ಲ ಬದಲಾವಣೆ ಮಾಡ್ತೀವಿ ಅಂದಾಗ ಎಲ್ಲ ಹೆಸರುಗಳು, ನೀವು ಹೇಳುವಂಥ ಹೆಸರುಗಳು ಚಲಾವಣೆಗೆ ಬರ್ಬೋದು. ಅದರಲ್ಲಿ ಬೆಸ್ಟ್ ಯಾರಂತ ಪಾರ್ಟಿ ಒಪ್ಪಿದರೆ, ಎಮ್ ಎಲ್ ಎಗಳು ಒಪ್ಪಿದ್ರೆ ಮಾಡ್ಬೋದು. ಖರೆ ಅದು ಇನ್ನೂ ಬಂದೇ ಇಲ್ಲ. ಅದು
ಸರ್, ಈಗ ನೀವು ಡಿ ಸಿ ಎಮ್ ಆಗೋದು ಖಾತ್ರಿ ಆಗ್ತಿದೆ ಅಂತೆ.
Sir, K P C C sir K P C C ಅಧ್ಯಕ್ಷ ಸ್ಥಾನ ಕೊಟ್ಟರೆ ಅದನ್ನ ನಿಭಾಯಿಸ್ತೀರಾ ಸರ್? ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತೆ ಪಕ್ಷ ಅಧಿಕಾರಕ್ಕೆ ಬರೋ ನಿಟ್ಟಿನಲ್ಲಿ.
ಅದಂತ ಈಗ ಇನ್ನೂ ಚುನಾವಣೆ ದೂರಿದೆ. ಈಗ ನಾವು ಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದೀವಿ. ಬೇರೆಯವ್ರು ಸಾಕಷ್ಟು ಜನ ಇದ್ದಾರೆ, ಆಕಾಂಕ್ಷಿಗಳಿದ್ದಾರೆ ಅಧ್ಯಕ್ಷ ಆಗಲಿಕ್ಕೆ. ಸೊ ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡ್ಬೇಕು, ಯಾರಿಗೆ ಮಾಡಿದ್ರೆ ಪಾರ್ಟಿಗೆ ಲಾಭ ಆಗ್ತದೆ, ಅದಕ್ಕೂ ಕೂಡ ಭಾಳ ಮುಖ್ಯ. ಪಕ್ಷಕ್ಕೆ ಓಟ್ ತರುವಂಥವ್ರು ಅಧ್ಯಕ್ಷ ಆಗಬೇಕು. ಅದಕ್ಕೂ ಕೂಡ
ಯಾಕೆ ಸರ್, ಯಾಕಂದ್ರೆ ಉತ್ತರ ಕರ್ನಾಟಕದ ಶಾಸಕರು ಕೇವಲ ನಂಬರ್ಗೆ ಮಾತ್ರ ಸೀಮಿತ ಆಗಿದ್ದಾರೆ ಅಂತ, ಅಧಿಕಾರಕ್ಕಾಗಿ ಯಾರಿಗೂ ಕೊಡಲ್ಲ ಅಂತ, ಯಾವುದೇ ಪಕ್ಷ ಇರಲಿ.
ಬರ್ತದೆ ಬರ್ತದೆ ಬಂದಾಗ ಅವಕಾಶ ಬರ್ತೈತೆ, ಬರೋದು ಕಾಯಬೇಕಾಗ್ತದೆ ರಾಜಕೀಯದಲ್ಲಿ, ಕಾಯೋಣ ಬರ್ತೈತೆ. ಅಂತಿಮವಾಗಿ ಅಧ್ಯಕ್ಷರ ಹೊಸ ಬದಲಾವಣೆ, ಹೊಸ ನೇಮಕ ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ, ನಮಗೆ ಸಂಬಂಧಪಟ್ಟಂಥ ವಿಚಾರ ಅಲ್ವೇ ಅಲ್ಲ.
ಸರ್, ಈಗ ನೀವು ಪಕ್ಷದೊಳಗೆ ಪವರ್ಫುಲ್ ಇದ್ದೀರಿ, ಅಂಥದ್ದೊಂದು ಚರ್ಚೆ ನಡೀತಾ ಇದೆ ಸರ್, ಅಧ್ಯಕ್ಷರ ಬದಲಾವಣೆ.
ಯಾವುದ್ರಿ? ಇಲ್ಲ, ಆ ಥರ ಯಾವ ಚರ್ಚೆ ಆಗ್ತಾ ಇಲ್ಲ, ಯಾವುದು ಆಗ್ತಾ ಇಲ್ಲ.
ಸರ್, ದೆಹಲಿಗೆ ಇತ್ತೀಚೆಗೆ ತಾವು
ಸರ್, ಈಗ ಮೊನ್ನೆ ಡೆಲ್ಲಿಲಿ ಸರ್
ದೆಹಲಿ ಭೇಟಿಗಳು ಸಾಕಷ್ಟು
ಇಲ್ಲೆಲ್ಲ ದೆಹಲಿಗೆ ಭೇಟಿ ಆಗಲಿಕ್ಕೆ ಅದು ಬೇರೆ ಬೇರೆ ಕಾರಣಗಳಿಂದ ನಿಮ್ಗೆ ಗೊತ್ತಿದೆ, ಯಾಕೆ ಹೋಗಿದ್ವಿ, ಎದಕ್ಕೆ ಹೋಗಿದ್ವಿ ಅಂತ. ಸೊ ಮಾಡಬೇಕಾದ ಬಿಡಬೇಕನ್ನೋದು ಹೈಕಮಾಂಡ್ ತೀರ್ಮಾನ ಮಾಡಬೇಕು. ನಾವು ಯಾರಿಗೂ ಕೂಡ ಯಾವುದೇ ರೀತಿಯಿಂದ ಏನೋ ಮನವಿಯನ್ನು ಕೊಟ್ಟಿಲ್ಲ, ಹೇಳಿಲ್ಲ.
ಸರ್ ಡೆಲ್ಲಿಗೆ ಹೋದ ಸಂದರ್ಭದಲ್ಲೂ ಕೂಡ ಎಲ್ಲರೂ ಪ್ರತ್ಯೇಕವಾಗಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾದರು. ಸಿ ಎಂ ಡಿ ಸಿ ಎಂ ತಾವು ಕೂಡ.
ಇಲ್ಲ, ಬೇರೆ ಬೇರೆ ಕೆಲಸ ಇತ್ತಲ್ಲ, ಅಧ್ಯಕ್ಷರಿಗೆ ಭೇಟಿ ಆಗಲೇಬೇಕಾಗಲಿ, ಕೆಲಸ ಇರಲಿ ಬಿಡಲಿ, ಅಧ್ಯಕ್ಷ ಅಧ್ಯಕ್ಷರೇ. ಇನ್ನು ಬೇರೆ ಮಂತ್ರಿಗಳನ್ನ ಭೇಟಿ ಆದೀವಿ, ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಥ ಬಾಕಿ ಕಾಮಗಾರಿಗಳು. ಸೊ ಪ್ರಧಾನಮಂತ್ರಿಗೆ ಮುಖ್ಯಮಂತ್ರಿ ಭೇಟಿಯಾಗಿದ್ದಾರೆ, ಅಲ್ಲಿಯೂ ಸರ್ಕಾರದ ಬಾಕಿ ಕೆಲಸಗಳು. ಸೊ ಯಾರ್ಯಾರ್ದು ಇಲಾಖೆ ಕೆಲಸ ಇದೆ ಅವ್ರವ್ರು ಭೇಟಿಯಾಗಿದ್ದಾರೆ. ಮತ್ತು ನೀನು ಹೋದಾಗಂತಿ ಸ್ವಾಭಾವಿಕವಾಗಿ ರಾಜಕೀಯ ಚರ್ಚೆ ಮಾಡೋರಪ್ಪ, ಮಾಡದೆ ಯಾರೂ ಬರೋದಿಲ್ಲ. ಕೊನೆಗೆ ಬಂದಾಗ ಅಷ್ಟೇ ಏನಾರು ಹೇಳೇ ಬರ್ತಾರೆ, ಹಂಗಿದ್ದೇ ಇರ್ತೈತಿ, ಇಲ್ಲ ತಿಳಿಯೋಕ್ಕಾಗೋಲ್ಲ. ಸೊ ಅಂತ ನಡೆದಿರ್ತಾವೆ. ನಡೆದಾಗ ಯಾರೂ ಇರೋದಿಲ್ಲ ಒಳಗೆ, ಅವರಷ್ಟೇ ಇರ್ತಾರೆ. ಏನು ಹೇಳ್ತಾರೆ ಅಂದ್ರೆ ಅವ್ರಿಗಷ್ಟೇ ಗೊತ್ತದು. ಹ್ಞೂ
ಆದ್ರೂ ಅಲ್ಲಿ ಸರ್
ಇಲ್ಲ, ನೀವು ದಿಲ್ಲಿ ಹೋಗೋಕ್ಕಿಂತ ಮೊದಲು ಡಿ ಸಿ ಎಮ್ ಆಗ್ಬೇಕನ್ನುವಂಥ ಬೇಡಿಕೆ ಇತ್ತು.
ಹ್ಞೂ
ನೀವು ಅಲ್ಲಿ ಹೋದ ಬಳಿಕ ಅದೇನೋ ಗ್ಯಾರಂಟಿ ಆದ ಬಳಿಕ ಈಗ ನೀವು ದಿಲ್ಲಿಂದ ವಾಪಸ್ ಮತ್ತೆ ಬೆಂಗಳೂರಿಗೆ ಬಂದ ಬಳಿಕ ನಿಮಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಲಿಫ್ಟ್ ಮಾಡ್ಯಾರ ನಿಮ್ಮ ಹಿತೈಷಿಗಳು.
ಹ್ಞೂ
ಅದೇನು ಪ್ಲ್ಯಾನಿಂಗ್ ಮಾಡ್ಕೊಂಡು ಮಾಡ್ಕೊಂಡಾರ ಏನು?
ಪ್ಲ್ಯಾನಿಂಗ್ ಏನಿಲ್ಲ, ಪ್ಲ್ಯಾನಿಂಗ್ ನೆಗೆಟಿವ್ ಇದ್ದಿದ್ದು ಪಾಸಿಟಿವ್ ಮಾಡ್ಕೋಬೇಕು ನಾವು. ರಾಜಕೀಯಲ್ಲಿ ನೆಗೆಟಿವ್ ಇದ್ದಿದ್ದು ಪಾಸಿಟಿವ್ ಮಾಡೋದೇ ಕಲೆ, ಅದೇ ಕಲಾ.
ಸರ್, ಈಗ ಜೋಶಿ
ಡಿ ಸಿ ಎಂ ಅಂತ ಸರ್, ಡಿ ಸಿ ಎಂ ಸ್ಥಾನ.
ಹಾಂ, ಇಲ್ಲ, ಅದು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗ್ಬೇಕಲ್ಲ ಇದು. ಈಗ ನಾವು ಹೇಳಿದ್ರೆ ಯಾರು ಹೇಳಿರಾಗಲ್ಲ. ಪಕ್ಷದ ವೇದಿಕೆಯಲ್ಲಿ ಒಂದು ಸಾರಿ ಅದಕ್ಕೆ ಚರ್ಚೆ ಆಗ್ಬೇಕು. ಮಾಡೋದಾ ಇಲ್ಲ ಅನ್ನೋದು ಒಂದು ಡಿಸಿಷನ್ ತೊಗೋಬೇಕು. ಸುಮ್ಮನೆ ನಾವು ಡೈಲಿ ಇಡೀ ರಾಜ್ಯ ತುಂಬ D C M D C M ಚರ್ಚೆ ಆಗೋ ಬದಲು ಒಂದು ಸಲ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗ್ಬೇಕು. ಮಾಡ್ದಾರ ಎಸ್, ಇಲ್ಲ ಮ್ಯಾಟ್ರ್ ಕ್ಲೋಸ್ ಅಂತ ಹೇಳಿದ್ರೆ ಅಲ್ಲಿ ಕ್ಲೋಸ್ ಆಗ್ಬೇಕು. ಇಲ್ಲ ಅಂದ್ರೆ ಸುಮ್ಮನೆ ಡೈಲಿ ಕೆಲಸ ಬಿಟ್ಟು ಇಂಪಾರ್ಟೆಂಟ್ ಬಿಟ್ಟು ಬರೀ ಡಿ ಸಿ ಎಮ್ಮು ಅಧ್ಯಕ್ಷ ಡಿ ಸಿ ಎಮ್ಮು ಅಧ್ಯಕ್ಷ ಅಂತ ವಿರೋಧ ಪಕ್ಷಕ್ಕೆ ಅದೇ ಒಂದು ಅಸ್ತ್ರ ಆಗಿದೆ.
ಸರ್, ಈಗ ಡಿ ಸಿ
ಸರ್ ಈಗ ಸರ್
ಸರ್,
ಎಂ ಹುದ್ದೆ
ಸರ್
ಇನ್ನೊಂದು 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 ಮಾತು ಕೇಳಿ ಬರ್ತಾ ಇದೆ ಸರ್. ಈಗ ನಾಗೇಂದ್ರ ಅವರು ಭ್ರಷ್ಟಾಚಾರವನ್ನು ಮರೆಮಾಚಲಿಕ್ಕೆ ಈ ಡಿ ಸಿ ಎಮ್ದು ಸಿ ಎಮ್ದು ಬದಲಾವಣೆ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ.
ಡಿ ಸಿ ಎಮ್ದು ಯಾವಾಗಿದ್ರಿದ ಮುಂದೆ ಯಾವಾಗ ಇದ್ದಾರೆ ಅವಾಗ ಇದ್ದಾರಲ್ಲ, ಅದಕ್ಕದಕ್ಕೆ ಏನು ಸಂಬಂಧ?
ಅವಾಗಿಂದ ಪೂರ್ವದಿಂದನೂ ಐತೆ ಸಿ ಎಂ ಸಿ ಎಂ ಬದಲಾವಣೆ
D C M C M ಬದಲಾವಣೆ ಎಲ್ಲಿದೆ? ಯಾರು ಹೇಳಿದ್ರು?
ಅಲ್ಲ, ಚರ್ಚೆ ಬಂತು ಸರ್, ಒಂದು ಒಂದು ರೌಂಡ್ ಚರ್ಚೆ ಆಯಿತು.
C M D C M ಇದ್ದಾಗ ಒಬ್ಬರು ಸ್ವಾಮೀಜಿ ಅವರು ಅದ್ರ ಬಗ್ಗೆ ಧ್ವನಿ ಎತ್ತಾರೋ ಅನ್ನುವಂತ ಬಿಟ್ಟು ಕೊಡ್ರಿ
ನೀವು ಸಿ ಎಂ ಸ್ಥಾನವನ್ನ ಬಿಟ್ಕೊಡ್ಬೇಕು
ಇದು ಸ್ವಾಭಾವಿಕ.
ಅನ್ನುವಂತ
ಹಿಂದಕ್ಕೆಲೆ ಯಡಿಯೂರಪ್ಪಗೇನೋ ಹೇಳಿದಿರಲ್ಲ, ಅದೇನೋ ಅವರು ಜಗಳಾಗಿ ಹೊಂಟ್ರಲ್ಲ, ಮತ್ತೆ ಮರ ಕರ್ಕೊಂಬಂದು ಕೂಡ್ಸಿರಲ್ಲ. ಮೂರ್ಗೆಷ್ಟಿಗೆ ರಾಣಿ ಮಂತ್ರಿ ಮಾಡಲೇಬೇಕು ಈ ಸದ್ಯ ಅಂತ ಹೇಳಿದ್ರಲ್ಲ. ಹಾಗೆ ಸ್ವಾಮಿಗಳು ಸಮಾಜ ಪರವಾಗಿ ಮಾತಾಡೋದ್ರಲ್ಲಿ ಏನು ತಪ್ಪಿಲ್ಲ. ಅದು ಮಧ್ಯದ ಮಾತಾಡಿದ್ರೆ ಮಾತಾಡ್ತಾರೆ, ಅದು ನಾವು ತಪ್ಪಂತ ಹೇಳಲಿಕ್ಕಾಗೋಲ್ಲ.
ಜಾತಿಗೆ ಒಂದೊಂದು ಡಿ ಸಿ ಎಂ ಅನ್ನೋ ತರ ಆಗ್ತಾ ಇದೆ ಸರ್. ಪ್ರತಿಯೊಂದು ಜಾತಿ ಸಮುದಾಯದಿಂದನೂ ಕ್ಲೈಮ್ ಮಾಡ್ತಾ ಇದ್ದಾರೆ, ಸ್ವಾಮೀಜಿಗಳೇ ಕ್ಲೈಮ್ ಮಾಡ್ತಾ ಇದ್ದಾರೆ.
ಸರ್. ಈಗ
ಸೊ ಇದನ್ನ ಹೆಂಗ್ ನಿಭಾಯಿಸುತ್ತೆ ಸರ್ ಸರ್
ಅದೇ ಪ ಪಾರ್ಟಿ ನಿಭಾಯಿಸ್ಬೇಕ್ರಿ. ನಾವೇನು ಹೇಳೋವ್ರಿಗೆ, ನಾವೇನು ಮಾಡೋರು ಹೇಳ್ರಿ? ಈಗ ನಾವೇನು ಮಾಡೋಕ್ಕಾಗಲ್ಲ. ಯಾವ ರೀತಿ ಮಾಡ್ಬೇಕಾ, ಮಾಡೋದು ಇದೇ ಮಾಡ್ಬೇಕಂತ ಹೇಳ್ಬೇಕು. ಇಲ್ಲ ಇದು ಇಲ್ಲವೇ ಇಲ್ಲ ಮ್ಯಾಟ್ರು ಕ್ಲೋಸ್ ಅಂತ ಹೇಳ್ಬೇಕು. ಸೊ ಅಂದರೆ ಆಗೋದಾ?
ಸರ್, ನಿಮ್ಮ
ಇಲ್ಲಾಂದರೆ ಈಗ Mysuru ಲ್ಲಿ ಒಂದು ಚರ್ಚೆ ಆಗ್ತೈತೆ, ಬೆಂಗಳೂರಲ್ಲಿ ಒಂದು ಚರ್ಚೆ ಐತೆ, ಬೆಳಗಾವದಲ್ಲಿ ಒಂದು ಚರ್ಚೆ ಐತೆ, ಅದಂಗೆ ಸುತ್ತಾಕೊಂಡು ನಡ್ದಿರೋದು. ಹ್ಞೂ
ಸರ್ ನಿಮ್ಮ ಅಧ್ಯಕ್ಷರು ಹೇಳಿದ್ದಾರೆ ಯಾವ ಯಾವುದೇ ಕಾರಣಕ್ಕೂ ಬಹಿರಂಗ ಹೇಳಿಕೆಗಳನ್ನು ಕೊಡಬೇಡಿ ಅಂತ.
ಸರ್
ಅದಾದ್ಮೇಲೂ ಕೂಡ ಈ ಚರ್ಚೆ ಆ, ನಡೀತಾನೆ ಇದೆ ಸರ್.
ಯಾರು ಯಾರು ಹೇಳ್ಯಾರ? ಎಲ್ಲಿ ಎಲ್ಲಿ ನಮ್ಮ ಡಿ ಸಿ ಎಮ್ ಆಗ್ತದೆ ಯಾರು ಹೇಳಿಲ್ಲ, ಯಾರು ಕ್ಲೇಮ್ ಮಾಡ್ಯಾರ, ಯಾರು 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 ಮಾಡ್ಯಾರ?
ಸರ್ ಇನ್ನೊಂದು ಸರ್ ಸರ್ ಈಗ
ಸ್ವಾಮೀಜಿಗಳೇ ಮಾತಾಡ್ತಾ ಇದ್ದಾರೆ ಸರ್.
ನಾ ಯಾರು ಮಾತಾ ಆಗವ್ರು ಯಾರು ಮಾತಾಡಿಲ್ಲ, ನಾವು ಸುಮ್ಮನೆ ಇದೀವಿ.
ಇನ್ನೊಂದು ಸರ್ ಇನ್ ಇನ್ನೊಂದು ಚರ್ಚೆ ಆಗ್ತದೆ ಸರ್, ಡಿ ಸಿ ಎಂ ಹುದ್ದೆ ಅನ್ನೋದೇ ಅಸಂವಿಧಾನಿಕ ಅಂತ. ಈ ಡಿ ಸಿ ಎಂ ಹುದ್ದೆಗೆ ನಿಜವಾಗ್ಲೂ ಪವರ್ ಇರುತ್ತಾ ಸರ್?
ಅದಕ್ಕೆ ಎಕ್ಸ್ಟ್ರಾ ಪವರ್ ಏನಿಲ್ಲ, ಅದು ಏನಿಲ್ಲ, ಅದು ಮಂತ್ರಿ ಇದ್ದಂಗೆ.
ಎಕ್ಸ್ಟ್ರಾ ಪವರ್ ನೀವು ಮಾಡ್ಕೋಬೇಕು ಸರ್. ಆದವ್ರು ಆದವ್ರು ಎಕ್ಸ್ಟ್ರಾ ಪವರ್ ಮಾಡ್ಕೋಬೇಕು ಸರ್.
ಹ್ಞೂ
ಸರ್ ಈಗ ಸರ್ ಈಗ ಉತ್ತರ ಕರ್ನಾಟಕದ ಬಹುತೇಕ ಶಾಸಕರು, ಅದರಲ್ಲೂ ಹಿಂದುಳಿದ ಅಹಿಂದ ವರ್ಗದ ಏನು ಶಾಸಕರಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಆಗಬೇಕು ಅನ್ನೋ ಒಂದು ಬಯಕೆ ಇದೆ.
ಹ್ಞೂ
ಆ ಬಯಕೆ ಯಾವಾಗ ಈಡೇರ್ತದೆ?
ಟೈಮ್ ಬರ್ಬೇಕಲ್ಲ, ಅದು ಬಗ್ಗೆ ಕಾಯ್ಬೇಕು, ನಾವು ಕಾಯಬೇಕು. ಟ್ರೈನ್ ಲೇಟ್ ಆಗಿದೆ ಅಂದ್ರೆ ಅಲ್ಲೇ ಕುಂಡ್ಬೇಕು, ಆರು ತಾಸು ಆಗ್ಬೋದು, ಹನ್ನೆರಡು ತಾಸು ಆಗ್ಬೋದು, ನೆಕ್ಸ್ಟ್ ಇಪ್ಪತ್ನಾಲ್ಕು ತಾಸ್ಗೊಮ್ಮೆ ಟ್ರೈನ್ ಬರ್ತೈತಿ, ಕಾಯ್ಕೊಂಡು ಅಲ್ಲೇ ಕುಂಡ್ಬೇಕು. ಯಾವಾಗ ಬರ್ತೈ ಹೇಳಕ್ಕೆ ಬರೋದು ಅದ.
ಟ್ರೈನ್ ಅಲ್ಲ, ಟ್ರೈನ್ ಅಂತೂ ಬರ್ತೈತೆ ಸರ್, ಟ್ರೈನ್ ಅಂತೂ ಬರ್ತೈತೆ ಸರ್.
ಶೀಘ್ರದಲ್ಲಿನೂ ಬರ್ಬೋದು ಸರ್. ಅಲ್ಲ, ಬುಕ್ಕರ್ ಮಾಡಿ ಸರ್, ಸರ್ ಬುಕ್ಕರ್ ಮಾಡಿದಾರೆ.
ಹಂಗೆ ಕಾಯ್ಬೇಕಿದೆ ರಾಜಕೀಯಲ್ಲಿ ಕಾಯ್ದಾನೆ ದೊಡ್ಡ ಸಾಧನೆ.
ಸರ್, ಇವಾಗ ಎಲ್ಲ ಈಗ ಸ- ಕಾರ್ಯಕರ್ತರುಗಳಿಗೆ ನಿಗಮ ಮಂಡಳಿಗಳನ್ನು ಹಂಚಿಕೆ ಆಗ್ತಾ ಇದೆ. ಬರೀ ಸೌತ್ ಕರ್ನಾಟಕದಲ್ಲಿ ಮಾತ್ರ ಹಂಚಿಕೆ ಆಗ್ತಾ ಇದಾವ. ಈ ಕಡೆ ಬೆಳಗಾವಿ ಆಗಿರ್ಬೋದು, ಉತ್ತರ ಕರ್ನಾಟಕ ಕಾರ್ಯಕರ್ತರಿಗೆ ಈ ನಿಗಮ ಮಂಡಳಿಗಳು ಹಂಚ್ತಾ ಇಲ್ಲ. ಯಾಕೆ ನಾಯಕರುಗಳು ಇದ್ರ ಕಡೆ ಲಕ್ಷ್ಯ ಕೊಡ್ತಾರೆ?
ಹೇಳ್ಬೇಕು, ನಾವು ಹೇಳಿದೀವಿ ಅದ್ರ ಬಗ್ಗೆ. ನೀವು ಹೇಳಿದ್ದು ನಿಜ, ಅದರಲ್ಲಿ ಏನು ಸಮಸ್ಯೆ ಕಡಿಮೆ ಸಿಕ್ಕಿದೆ ನಮಗೆ. ಇನ್ನೂ ಕೆಲವು ಇದಾವೆ, ಕೆಲವು ಹುದ್ದೆಗಳು ಇನ್ನೂ ಅದಾವೆ. ಈಗಾರ ಜಾಸ್ತಿ ಕೊಡ್ಬೇಕು ನಮಗೆ, ಡಿಮಾಂಡ್ ಇದೆ ರೀ. ನಾವು ಸಿ ಎಮ್ ಅವ್ರಿಗೆ ಹೇಳೇವಿ ಇದನ್ನು,
ಬೆಳಗಾವಿ ಒಂದೇ ಒಂದು ಸ್ಟೇಟ್ ಲೆವೆಲ್ದು ಕ ನಿಗಮ ಮಂಡಳಿ ಬಂತು ಸರ್, ಎರಡು ಜಿಲ್ಲಾ ಲೆವೆಲ್ದು ಬಂತು. ಇನ್ನೂ ನಮ್ಗೆ ಇನ್ನ ಬೆಳಗಾವಿ ಮತ್ತು ಉತ್ತರ ಕರ್ನಾಟಕ ಒಂದು ದೊಡ್ಡ ಪ್ರಮಾಣದ ಒಂದು ಆ, ಅಭಿವೃದ್ಧಿ ಆಗುವಂತ ಇಲ್ಲಿ ಅವಕಾಶ.
ಸಿಗಬೇಕು. ನೀವು ಹೇಳಿದ್ರಲ್ಲಿ ನೀವು ಹೇಳಿದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಾವು ಇದನ್ನು ಸಿ ಎಮ್ ಅವ್ರಿಗೆ, ಡಿ ಸಿ ಎಮ್ ಹೇಳಿದ್ದೀವಿ. ನಮ್ಮ ಜಿಲ್ಲೆ ದೊಡ್ಡದಿದೆ, ಹೆಚ್ಚು ನಿಗಮ ಮಂಡಳಿ ಬ ಬೇಕಂತ ಹೇಳಿದ್ದೀವಿ. ಸೊ ಹೀಗಾಗಿ ಬೋರ್ಡ್ ಆಫ್ ಡೈರೆಕ್ಟ್ರಲ್ಲಿ ಆಗಲಿ, ನಿಗಮ ಮಂಡಳಿ ಅಧ್ಯಕ್ಷ ಹೆಚ್ಚಿನ ಸ್ಥಾನ ಖಂಡಿತವಾಗಿ ಜಾಸ್ತಿ ಬೇಕು.
ಸರ್, ಈಗ ನಗರದಲ್ಲಿ ಡೆಂಗು ಭಾಳ ಜೋರಾಗಿ ಸ್ಪೀಡಾಗಿ ಹರಡ್ತಾ ಇದೆ. ಭಾಳಷ್ಟು ಜನ ಆಸ್ಪತ್ರೆಯಲ್ಲಿ ಈಗಾಗಲೇ ದಾಖಲಾಗಿದ್ದಾರೆ. ಕೆಲವು ಜನರಿಗೆ ದೃಢಪಟ್ಟಿದೆ ಇವರಿಗೆ ಡೆಂಗೂನೇ ಇದೆ ಅಂತ. ಮೊನ್ನೆ ಯುವಕನೂ ಕೂಡ ಒಬ್ಬ ಬಲಿಯಾಗಿದ್ದಾನೆ. ಏನಾದರೂ ಅದ್ರ ಬಗ್ಗೆ ಮೀಟಿಂಗ್ ತೊಗೊಂಡು ಇನ್ಸ್ಟ್ರಕ್ಷನ್
ನೋಡ, ಈಗ ಡಿ ಸಿ ಆಫೀಸ್ನಲ್ಲಿ ಹೋಗ್ತಾ ಇದ್ದೀವಿ, ಅಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಡಿ ಸಿ ಆಫೀಸ್ ಕರೆಸ್ತೀವಿ.
ಸರ್, ಈಗ ಹಲಗ ಕಡೆ ಮತ್ತೆ ಕೆರೆ ಸಲುವಾಗಿ ಎಪ್ಪತ್ತೆರಡು ಎಕರೆನೂ ಖರೀದಿ ಮಾಡಕ್ ಮುಂದಾಗಿದ್ದಾರೆ ಹಲಗ ಕಡೆ ಸರ್.
ಎಲ್ರಿ? ಹಾಂ, ಏನಪ್ಪ?
ಕೆರೆ ನಿರ್ಮಾಣಕ್ಕೇನೋ ಜಮೀನು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಸರ್, ರೈತರು ವಿರೋಧ ಮಾಡ್ತಾ ಇದ್ದಾರೆ ಸರ್ ಅಲ್ಲಿ ಮೊನ್ನೆ. ಅದೇನಾದ್ರೂ ಗಮನಕ್ಕಿದೆಯಾ ಸರ್?
ಇಲ್ಲ, ನನ್ನ ಗಮನಕ್ಕೆ ಏನಿಲ್ಲ ಈಗ.
ಎಪ್ಪತ್ತೆರಡು ಎಕರೆನೂ ಬಿಟ್ಕೊಡ್ರಿ ಅಂತೇಳಿ ರೈತರಿಗೆ ಅಧಿಕಾರಿಗಳು ಪ್ರೆಷರ್ ಮಾಡ್ತಾ ಇದ್ದಾರೆ ಸರ್, ಕೆರೆ ಕಟ್ತಾ ಇದ್ದೇವೆ.
ಇಲ್ಲ, ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಸರ್, ಈಗ ಹದಿನೈದು ತಿಂಗಳಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ತೊಂಬತ್ತು ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸೊ ಈ ರಾಜ ರೈತರ ಆತ್ಮಹತ್ಯೆ ಸಲುವಾಗಿ ನಮ್ಮ ಯಾಕೆ ರಾಜ್ಯ ಪ್ರತಿಯೊಂದು ಕೂಡ ಸಾಲ ಬಾಧೆಯಿಂದ ಆತ್ಮಹತ್ಯೆ.
ಅದು ಪರಿಹಾರ ಇಲ್ಲಿಂದ ಆಗ ಬೆಳಗಾವಿಯಿಂದ ಆಗಲಿಕ್ಕಾಗಲ್ಲ, ಡೆಲ್ಲಿಯಿಂದ ಹಿಡಿದು ಬೆಂಗಳೂರವರೆಗೆ ಅಲ್ಲಿ ಅದಕ್ಕೆ ರೂ ನೀತಿಯನ್ನು ರೂಪಿಸಬೇಕು.
ಕೇಂದ್ರ ರಾಜ್ಯ ಸರ್ಕಾರ ಕೂಡಿ ಭೇಟಿಯಾಗಿ
ಎರಡೂ ಕೂಡಿ ಮಾಡಬೇಕದು. ಯಾಕಂದ್ರೆ ನಮ್ಮ ಕೈಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಾವೇನು ಮಾಡಲಿಕ್ಕಾಗೋಲ್ಲ.
ಅದು ಮತ್ತೆ ಬರ ಬರುತ್ತೆ.
ಸೊ ಮಾಡಬೇಕು, ಅದಕ್ಕೇನೋ ಒಂದು ಶಾಶ್ವತ ಪರಿಹಾರ ಒಂದು ಕಾನೂನು ರೂಪಿಸಿದರೆ ಅದೇನು ತಡಿಲಿಕ್ಕೆ ಸಾಧ್ಯ, ತಡಿಲಿಕ್ಕೆ ಪ್ರಯತ್ನ ಮಾಡಬೇಕು ಸರ್ಕಾರಗಳು.
ಸರ್, ಈಗ ಕೂಡಾದಲ್ಲಿ ಮೊನ್ನೆ ಅದು ಅಪ್ರೂವಲ್ ಆಯ್ತಲ್ಲ ಸರ್ ಕ್ಯಾಬಿನೆಟ್ನಲ್ಲಿ.
ಹಾಂ,
ಸೊ ಆ ಒಂದು ಜಮೀನಲ್ಲಿ ಏನೂ ಇಲ್ಲ ಅನ್ನುವಂಥದ್ದು ರೀತಿಯಲ್ಲಿ ಅಧಿಕಾರಿಗಳು ತೋರಿಸಿ ಅಪ್ರೂವಲ್ ಮಾಡಿಸಿದ್ದಾರೆ ಅನ್ನುವಂಥದ್ದು ಸರ್. ಈಗ ಆಲ್ರೆಡಿ ನೂರ ನಲವತ್ತೈದು ಮನೆಗಳಿದಾವೆ ಸರ್ ಅಲ್ಲಿ, ಎಂಬತ್ತು ಜ ಸೈಟ್ಗಳು.
ಇಲ್ಲ, ಅದನ್ನು ಬಿಟ್ಟೆ ಅದು ಬಿಟ್ಟೇ ಇದು ಅದನ್ನು ಬಿಟ್ಟೇ ಇದು ಲೇಔಟು ಅದ್ರಾಗೆ
ಈಗ ಅವರು ಅಲ್ಲಿ ರಹವಾಸಿಗಳು ಏನ್ ಹೇಳ್ತಾ ಇದ್ದಾರೆ ನಮಗ
ಇಲ್ಲ ಇಲ್ಲ, ಅವ್ರಿಗೆ ಡಿಸ್ಟರ್ಬ್ ಆಗ್ತಲ್ಲ, ಅದನ್ನು ಬಿಟ್ಟೇ ಇದು ಲೇಔಟ್ ಆಗ್ತದೆ.
ಅದು ರೆಸೊಲ್ಯೂಷನ್ ಆಗಿದೆ.
ಹಂಗೆ ರೆಸೊಲ್ಯೂಷನ್ ಆಗಿದೆ, ಅವ್ರಿಗೆ ಪ್ರಾಮಿಸು ಮಾಡಿದ್ರು ನಾವು.
ಆ ಡೆವಲಪ್ಮೆಂಟ್ ವರ್ಕ್
ಅಂದ್ರೆ ಅಲ್ಲಿದ್ದವ್ರಿಗೆ ಏನೂ ಆಗಲ್ಲ ಅಂತ.
ಸರಿ, ಅದ್ರ ಲೇಔಟ್ ಡೆವಲಪ್ಮೆಂಟ್ ವರ್ಕ್ ಯಾವಾಗ ಸ್ಟಾರ್ಟ್ ಆಗುತ್ತೆ?
ಆಯ್ತಲ್ಲ, ಈಗ ಟೆಂಡ್ರ್ ಅಪ್ರೂವ್ ಮಾಡಿದಾರಲ್ಲ ಮೊನ್ನೆ ಅದೇ ಕ್ಯಾಬಿನೆಟ್ನಲ್ಲಿ. ಸೊ ಇನ್ನೂ ವರ್ಕ್ ಆರ್ಡ್ರ್ ಕೊಡಬೇಕು ಅವ್ರು.
ಸರ್, ಸೂಪರ್
ಸರ್, ಇವಾಗ
ಸರ್, ಕೃಷಿ ಕಾಯ್ದೆ
ಸ್ಪೆಷಾಲಿಟಿ.
ಬೆಳಗಾವಿ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಮಹಾನಗರ ಪಾಲಿಕೆ ಸದಸ್ಯರುಗಳನ್ನೇ ಏನು ಬೆಳಗಾವಿ ಮಹಾನಗರ ಪಾಲಿಕೆ ಆಸ್ತಿಗಳಲ್ಲಿ ಇಂಕ್ರೋಚ್ಮೆಂಟ್ ಮಾಡಿದ್ದಾರೆ, ಏನು ಇಂಕ್ರೋಚ್ಮೆಂಟ್ ಮಾಡಿದ್ದಾರೆ, ಅದನ್ನು ಬಿಡಿಸ್ಬೇಕಾದ್ರೆ ಕೌನ್ಸಿಲಿಂಗ್ನಲ್ಲಿ ಸಕಟ್ನು ಅವ್ರು ಹೇಳ್ತಾ ಇದ್ದಾರೆ ನಾವು ಇಂಕ್ರೋಚ್ಮೆಂಟ್ ಮಾಡ್ಕೊಂಡಿವಿ ಅಂತ.
ವಾಪಸ್
ಅದರಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಪೊರೇಟರ್ನು ಅದಾರ, ಬಿಜೆಪಿ ಕಾರ್ಪೊರೇಟರ್ನು ಅದಾರ. ಇದ್ರ ಕಡೆ ಜಿಲ್ಲಾಡಳಿತ ಯಾವ ರೀತಿ ನೋಡ್ತಾ ಇದೆ ಸರ್? ಅದಕ್ಕೆ ಏನಾದರೂ ಆಕ್ಷನ್ ತಗೋತಾರೆ?
ಎಲ್ಲದಕ್ಕೂ ಜಿಲ್ಲಾಡಳಿತ ಮಂತ್ರಿಗಳ ಸಂಬಂಧ ಬರಂಗಿಲ್ಲ, ಅವ್ರದ್ದೇ ಇದೆ, ಅವ್ರದ್ದೇ ಅವರಲ್ಲೇ ಅಧಿಕಾರ ಇದೆ, ಅವರಲ್ಲೇ ಅದು ನಿರ್ಣಯ ಆಗಬೇಕು. ಬಿಡಿಸುವಂಥ ಅಧಿಕಾರ ಅವ್ರಿಗೆ ಇದೆ, ಕೊಡುವಂಥ ಅಧಿಕಾರ ಅವ್ರಿಗೆ ಇದೆ, ಅವರೇ ಮಾಡ್ಬೇಕದ. ನಮ್ಮ ಗಮನಕ್ಕೆ ತಂದ್ರೆ ನಾವು ಬೇಕಾದ್ರೆ ಅವ್ರಿಗೆ ಹೇಳ್ತೀವಿ, ಇಂತಿಂಥವ್ರ ಅತಿಕ್ರಮ ಮಾಡಿದಾರೆ ಬಿಡಿಸಿ ಅಂತ ಹೇಳ್ತೀವಿ ಬೇಕಾದ್ರೆ.
ಕೌನ್ಸಿಲಿಂಗ್ನಲ್ಲಿ ಒಪ್ಕೋತಾರೆ ಸರ್ ಅವರು.
ಸರ್ ಈಗ ವೈದ್ಯ
ಸರ್, ಈಗ ತಮ್ಮದೇ ಈ ಹಿಂದೆ ಉಸ್ತುವಾರಿ ಸಚಿವರಿದ್ದಾಗ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎ ಪಿ ಎಂ ಸಿಯಲ್ಲಿ ಮಾರ್ಕೆಟ್ ಓಪನ್ ಮಾಡಿದ್ರು ಸರ್. ಕೃಷಿ ಕಾಯ್ದೆ ವಾಪಸ್ ಆಯ್ತು ಸರ್. ಈಗ ಅಲ್ಲೂ ಕೂಡ ಒಂದು ಎ ಪಿ ಎಂ ಸಿ
ಮಾಡ್ತಿದ್ದಾರೆ, ಅದು ಕಾನೂನು ಲಾಗು ಮಾಡ್ತಿದ್ದಾರೆ, ಸರ್ಕಾರ ಕಾನೂನು ಲಾಗು ಮಾಡ್ತಾಯಿದೆ.
ಸರ್ ಈಗ ತಾವು ಮೊನ್ನೆ ವೈದ್ಯಕೀಯ ಶಿಕ್ಷಣ ಸಚಿವರ ಜೊತೆ ಮೀಟಿಂಗ್ ಮಾಡಿದ್ರಿ ಬೆಂಗಳೂರಲ್ಲಿ, ಯಾವಾಗ ಏನೇನು ಟೈಮ್ ಬೌಂಡ್ ಏನಾದರೂ ಫಿಕ್ಸ್ ಮಾಡಿದ್ರಿ ಸರ್?
ಇಲ್ಲ, ಇದಕ್ಕೆ ಸಮಸ್ಯೆ ಇರೋದು ಏನದು ನೌಕರರು, ಅಲ್ಲಿ ಸಿಬ್ಬಂದಿ ಸಮಸ್ಯೆ ಫೈನಾನ್ಸ್ದಾಗೂ ಅಪ್ರೂವ್ ಕೊಡಬೇಕಾಗಿದೆ. ಮೊನ್ನೆ ಅದೇ ಮೀಟಿಂಗ್ ಮಾಡಿದ್ವಿ. ಅಟ್ಲೀಸ್ಟ್ ಆ ಸಿಬ್ಬಂದಿ ಬಂದುಬಿಟ್ರೆ ಸೊ ಅಲ್ಲಿ ಸ್ಟಾರ್ಟ್ ಆಗ್ತಾರೆ.
ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಬೇಕಲ್ಲ ಸರ್.
ಅದಂತೆ ಆಲ್ರೆಡಿ ಅದನ್ನು ಕೊಡ್ಲಿಕ್ಕೆ ರೆಡಿ ಇದ್ದಾರೆ ಸರ್ಕಾರ, ಅದೇನು ಸಮಸ್ಯೆ ಇಲ್ಲ. ಈಗ ಅಲ್ಲಿ ಮುಖ್ಯವಾಗಿರುವಂಥದ್ದು ಸಿಬ್ಬಂದಿ. ಸಿಬ್ಬಂದಿಗೆ ಫೈನಾನ್ಸ್ದಾಗ ನಾನು ಹೇಳ್ತೀನಿ, ಅವರು ಹೇಳ್ತೀನಿ, ಹೇಳಿ ಬೇಗ ಮಾಡಿಸು ಅಂತ ಹೇಳ್ಯಾರ. ಅದಾದರೆ ಬೇಗ ಸ್ಟಾರ್ಟ್ ಮಾಡ್ತೀವಿ.
ಸರ್, ಲೋಕಸಭೆ ಚುನಾವಣೆ ಆಯಿತು, ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಗೆದ್ದಿದೆ, ಬೆಳಗಾವಿ ಬಿಜೆಪಿ ಗೆದ್ದಿದೆ. ಬೆಳಗಾವಿ ಬಿಜೆಪಿ ಗೆಲ್ಲಕ್ಕೆ ಕಾಂಗ್ರೆಸ್ ಸೋಲಕ್ಕೆ ಎರಡು ದೊಡ್ಡ ಶಕ್ತಿಗಳ ಕಾರಣ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದ್ರು. ನೀವು ಜಿಲ್ಲಾ ಕಾಂಗ್ರೆಸ್ನ ಹಿರಿಯ ನಾಯಕರು, ಎರಡು ಶಕ್ತಿಗಳು ಯಾವ?
ಏ, ನೀವು ಹೇಳ್ಬೇಕಲ್ಲ, ನಾವು ಎಲ್ಲಿಂದ ನಾವು ನೀವು ಅದನ್ನೆಲ್ಲ ಸ್ಟಿಂಗ್ ಆಪ್ರೇಷನ್ ಮಾಡಿ ಅಲ್ಲಿ ಇಲ್ಲಿ ಹುಡುಕ್ಯಾಡಿ ಜೇಮ್ಸ್ ಬಾಂಡ್ ಗತೆ ಅವಕಾಶ ತೊಗೊಂಡು ಹೋಗಿ ನೋಡಿ ನೀವು ತೆಗೆದ್ರೆ ಅದಾಗೋದ. ನಾ ನಾವೆಲ್ಲಿ ಹೇಳೋದೆ, ನಮ್ಮ ನಾವು ಡಿಪೆಂಡ್ ಮಾಡ್ಕೊಳ್ಳೋರು, ಅವ್ರದ್ದು ಅವ್ರು ಡಿಪೆಂಡ್ ಮಾಡ್ಕೊಳ್ಳೋರೆ.
ಸರ್, ಹೊಸ ಜಿಲ್ಲಾಧಿಕಾರಿ ಕಟ್ಟಡ ಯಾವಾಗ ಸ್ಟಾರ್ಟ್ ಮಾಡ್ತೀವಿ?
ಆ ಪ್ರಶ್ನೆಗೆ ಉತ್ತರ ಆ ಪ್ರಶ್ನೆಗೆ ಉತ್ತರ ಅವರು ಕೊಡಬೇಕು.
ಸರ್, ಇನ್ನೊಂದು ವಿಚಾರ,
ಹೊಸ ಜಿಲ್ಲಾಧಿಕಾರಿ ಕಾರ್ಯಾಲಯ ಸರ್.
ಯಾವ್ದ್ರೆ
ಈಗ ಏನು ನಿಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಕೆಲವೊಂದು ಕಡೆಗಳಲ್ಲಿ ಹಿನ್ನಡೆಯಾಗಿದೆ, ಕೆಲವೊಂದು ಕಡೆ ಚೆನ್ನಾಗಾಗಿದೆ. ಅದನ್ನೇನು ತನಿಖೆ ಮಾಡಲಿಕ್ಕೆ ಒಂದು ಆಂತರಿಕವಾಗಿ ಒಂದು ಸಮೀಕ್ಷೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ಗೊತ್ತಾಗಿದೆ.
ಹಾಂ ಹಾಂ ಸರ್ವೆ ಮಾಡ್ತೀವಿ.
ಏನ್ ಸರ್ ಅದ ಅದರ ಉದ್ದೇಶ ಏನು, ಜೊತೆಗೆ ಯಾಕೆ ಅದನ್ನ ಮಾಡಿಸ್ತಾ ಇದ್ದೀರಿ? ಯಾಕಂತಂದ್ರೆ ಎಲೆಕ್ಷನ್ ಮುಗಿದೋಗಿದೆ, ಇಂಥ ಸಂದರ್ಭದಲ್ಲಿ ಯಾಕ ಅನ್ನೋ ಪ್ರಶ್ನೆ.
ಇಲ್ಲ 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 ಇಲ್ಲ, ಎಲೆಕ್ಷನ್ ಮುಗಿದು ಹೋಗಿದೆ ಅನ್ನೋ ಸುಮ್ಮ ಕುಡೋದೇ ದೊಡ್ಡ ಮಾತಪ್ಪು ಚುನಾವಣೆಯಲ್ಲಿ. ಈಗಿಂದನ ನಮ್ದು ಎಲೆಕ್ಷನ್ ಸ್ಟಾರ್ಟ್ ಇರಬೇಕು. ಮುಂದಿನ ಎಲೆಕ್ಷನ್ಗೆ ಏನು ಮಾಡಬೇಕು, ಯಾರು ಮಾಡ್ಯಾರ, ಯಾರು ಮಾಡಿಲ್ಲ, ನಮ್ದು ಏನಾರ ತಪ್ಪಿದೆಯಾ, ಅವ್ರ ತಪ್ಪಿದೆಯಾ, ಅಥವಾ ನಾವು ಅವ್ರನ್ನ ಗುರ್ತಿಸೋಕ್ಕಾಗಿಲ್ಲ, ನಮ್ಮನ್ನ ಅವ್ರು ಗುರ್ತಿಸಿಲ್ಲ, ಇವನ್ನೆಲ್ಲ ಹುಡುಕ್ಬೇಕಲ್ಲ. ಬರೀ ಚುನಾವಣೆ ಆದ್ರೆ ಹಂಗೆ ಹೋಗಿ ಭಾಷಣ ಮಾಡಿ ಚುನಾವಣೆ ಮಾಡೋದಲ್ಲ. ನಮ್ಮ ಸಮಸ್ಯೆಗಳಿದ್ರೆ ಅದನ್ನ ಬದಲಾವಣೆ ಮಾಡ್ಕೋಬೇಕು, ತಿದ್ದಬೇಕು. ಸೊ ಮುಂದಿನ ಸಾರಿ ನಾವಿನ್ನೂ ಜಾಸ್ತಿ ಲೀಡ್ಲಲ್ಲಿ ಗೆಲ್ತೀವಿ ಅಂತ ಅಡ್ವಾನ್ಸ್ ಅನೌನ್ಸ್ ಮಾಡಿದ್ದೀವಿ. ಅದು ಈಗ ಕೆಲಸ ಮಾಡ್ರೆ ಅದು ಅಷ್ಟಕ್ಕೆ ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ.
ಸರ್, ಎಷ್ಟು ಜನರ ತಂಡ ಸರ್?
ಎಲ್ಲ ಹತ್ತೊಂಬತ್ತು ನೂರ ಚಿಲ್ಲರೆ ಬೂತ್ ಎಲ್ಲ ಇಂಡಿವಿಜುವಲಿ ಸರ್ವೆ ಮಾಡ್ತೀವಿ.
ಬೂತ್ ಮಟ್ಟದ ಕಮಿಟಿನ ಅದರ ರಿಪೋರ್ಟ್ ಕೊಡ್ಬೇಕು ಸರ್.
ಬೂತಿಗೆ ಹೌದು, ಅವರೇ ರಿಪೋರ್ಟ್ ಕೊಡ್ತಾರೆ.
ಸರ್, ನಿನ್ನೆ ಹಾರುಗೇರಿಯಲ್ಲಿ ನಡೆದ ಸಮಾವೇಶದಲ್ಲಿ ಒಂದು ಮಾತು ಹೇಳಿದ್ರಿ, ಏನು ಮಹೇಂದ್ರ ತಮ್ಮಣ್ಣವ್ರಿಗೆ ಎಲ್ಲಿಂದ ಡೈರೆಕ್ಷನ್ ಬಂದಿತ್ತು ಅಂತ ಗೊತ್ತಿತ್ತು ಅಂತ. ಇದು ಪಕ್ಷದಿಂದಲೇ ಒಳಗಡೆಯಿಂದಲೇ ಬಂದಿತ್ತು ಅಥವಾ ಹೊರಗಡೆ?
ಅದು ಎಲ್ಲ ಎಲ್ಲ ಪಕ್ಷದಲ್ಲಿ ಎಲ್ಲ ಸೋಲ್ಸ್ಲಿಕ್ಕೆ ಅದು ಬಿ ಜೆ ಪಿ ಆಗು ಮೊನ್ನೆ ಅದು ಅವ್ರದ್ದು ಬಂಯ್ತಲ್ಲ, ನೀ ಸೋಲ್ಸಾಕ ನೀ ಸೋ ಅವರು ಜಗಳ ಇಡ್ರು, ನಮ್ಮಲ್ಲೇನೋ ನೀ ಸೋಲ್ಸಾಕ ಇದು ಇದೇನೋ ಹೊಸದೇನಲ್ಲ, ಅದನ್ನ ನೋಡೇನ ನಾವು ಈ ಸಲ ಕಲಿಬೇಕು.
ಏನ್ ಜಿಲ್ಲಾ ಮಟ್ಟದ ಅಥವಾ ರಾಜ್ಯ ಮಟ್ಟದ ಆದೇಶ
ಎಲ್ಗೋಳ್.
ಡೀಪ್ ನೀರು ಗೊತ್ತಾಗೋಲ್ಲ, ಇದು ಕೆಳಗೆ ಇದೆಯೋ ಮ್ಯಾಗ ಇದೆಯೋ. ಆದ್ರೆ ಎಲ್ಲ ವಿರೋಧ ಹೊರಗಿನವ್ರಿಗಿಂತ ಒಳಗಿನವ್ರು ಹೆಚ್ಚು ವಿರೋಧ ಮಾಡುವಂಥ ಎಲ್ಲ ಪಕ್ಷದಲ್ಲಿ ಇದ್ದೇ ಇರ್ತೈತೆ ಅದು.
ಈಗ ನಿಮ್ಮ ಚಿಕ್ಕೋಡಾಗ ಎಲ್ಲಿ ಸರ್, ಬೆಳಗಾವಿ ಬೆಂಗಳೂರು, ಡೆಲ್ಲಿ?
ಸೊ
ಎಲ್ಲಿಂದ ಬಂದಿತ್ತು ಸರ್ ಅಲ್ಲಿ ಎಲೆಕ್ಷನ್?
ಎಲ್ಲ ಕೂಡಿರ್ಬೇಕು, ಇನ್ನೇ
ಬೆಳಗಾವಿ ಬೆಂಗಳೂರು ಎರಡೂ ಕುಡಿತು.
ಎಲ್ಲ ಎಲ್ಲ ಕಡೆ ಕೂಡಿರ್ಬೇಕು, ಮಿಕ್ಸ್ ಆಗಿರ್ಬೇಕು. ಅದು ಹೇಳಲಿಕ್ಕೆ ಆಗೋಲ್ಲ ಎಲ್ಲಿದ ಅಂತ.
ಮತ್ತ ನಿನ್ನೆ ಸಭೆ ಆದ್ಮೇಲೆ ಸರ್, ಇವತ್ತು ಲಕ್ಷ್ಮಣ್ ಸವದಿ ಅವ್ರ ಮನೆಯಲ್ಲಿ ತಮ್ಮಣ್ಣವರು ರಾಜೀವ್ ಕಾಗೆ ಲಕ್ಷ್ಮಣ್ ಸವದಿ ಅವರು ಸಭೆ ಮಾಡಿದ್ರು,
ಏನತ್ರ
ಕೂಡಿ ಮೀಟಿಂಗ್ ಮಾಡಿದಾರೆ ಸರ್ ಇವತ್ತು ಬೆಳಿಗ್ಗೆ.
ಯಾವಾಗ ಕೂಡಿರ್ಬೋದು ಏನ್ರಿ, ಅದು ಕೂಡಬಾರ್ದಂತೇನು
ಅಲ್ಲ, ನೀವು ಯಾವಾಗ ಯಾವಾಗ ಮೇಲೆ ಮಾತಾಡತ್ತೀರಿ ಅವ್ರು ಅವಾಗ ಅವಾಗ ಕೊಡೋದಾರ ಸರ್.
ಕೂಡ್ಲಕ್ಕಂದ್ರೆ ಅವ್ರೇನೋ ದೋಸ್ತಿ ಇರ್ತೈತೆ, ಕೂಡ್ತಾರೆ ಅದ್ರಾಗೇನು ಸಂಬಂಧ, ಕೂಡಬಾರ್ದಂತೇನಿಲ್ಲ. ಅದೇನು ನಮಗೆ ಸಭೆಗೂ ಅವ್ರು ಕೂಡೋದಕ್ಕೂ ಯಾವುದೇ ಸಂಬಂಧ ಕಲ್ಪಿಸ್ಲಿಕ್ಕಾಗೋಲ್ಲ. ಅವ್ರು ಕೂಡಿರ್ಬೋದು, ಅವ್ರದ್ದೇನು ವಿಚಾರ ಇರ್ಬೋದು, ರಾಜಕೀಯ ಒಂದೇ ಪಕ್ಷದಲ್ಲಿದ್ದಾರೆ, ಕೂಡ್ತಾರೆ ಅದ್ರಾಗೇನಾದ್ರು.
ಸರ್, ಇದು ಈ ಈ ಚುನಾವಣೆ ಆದ್ಮೇಲೆ ಎಲ್ಲರೂ ಕೂಡಿ ಒಂದು ಸಭೆಗೆ ಮಾಡಿದ್ರ ಸರ್, ನಿಮ್ಮ ಶಾಸಕರ ಮೇಲೆ ಅಸಮಾಧಾನ ತೋಡ್ಕೊಂಡಿದ್ರು ಎಲ್ಲರನ್ನು ಮತ್ತೆ ಕೂಡಿಸುವಂಥದ್ದು ಏನು ಪ್ರಯತ್ನ ಆಗಿದೆ ಸರ್?
ಯಾವುದ್ರಿ ಕೂಡಲ್ಲ, ಕೂಡದೆ ಕೂಡ್ಲಿಕ್ಕೆ ಏನಾದ್ರೆ ನಮ್ಮ ಸಮಸ್ಯೆಗಳನ್ನು ನಾವು ಬಹಿರಂಗವಾಗಿ ಹೇಳೋದಿಲ್ಲ ಅಂದ್ರೆ ಹಂಗೆ ಉಳಿದಿದ್ರೆ ಅದ. ಒಂದು ಸಾರಿ ಅದೆಲ್ಲ ಹೊರಗೆ ಬರ್ಬೇಕಿರಲ್ಲ, ಒಳಗೇನಿದ್ದಿದ್ದೆಲ್ಲ ಹೊರಗೆ ಬಂದ್ಮ್ಯಾಗ ಮತ್ತೆ ಅದು ಕ್ಲೀನ್ ಮಾಡಲಿಕ್ಕೆ ಬೇರೆ ಔಷಧ ಹಾಕ್ಲಿಕ್ಕೆ ಆಗ್ತೈತೆ.
ಅಲ್ಲ, ಕಾರ್ಯಕರ್ತರು ಒಂದು ಮಾತಾಡ್ತಾರೆ.
ಅಲ್ಲ, ಒಂದ್ ಸೈಡ್ ಇಂದ ಮಾತ್ರ ಅದು ಕ್ಲೀನ್ ಆಗ್ತದೆ, ಇನ್ನೊಂದ್ ಸೈಡ್.
ಅಲ್ಲಿ ಆಗದಿಲ್ಲ ನಮ್ಗೇನಾಗುತ್ತೆ, ನಮ್ಗೇನಾಗೋಲ್ಲ. ಈಗ ಗೆದ್ದು ಗೆದ್ದು ಬಂದಿರಲ್ಲ,
ಈಗ ಸತೀಶ್ Satish Jarkiholi ಅವರು ಸಾಕಷ್ಟು ಬಾರಿ ಅವಕಾಶ ಕೊಡ್ತಾ ಇದ್ದಾರೆ. ನಿನ್ನೆ ಕೂಡ ಹೇಳಿದ್ರಿ, ಆಗಿದೆ ತಪ್ಪಾಗಿದೆ ಬಂದು ಇದನ್ನ ಮಾಡಿದ್ರಿ.
ಅದಾಗಿದೆ.
ಸೊ ಯಾರು ಅವು ಮುಂದೆ ಬರ್ತಾ ಇಲ್ಲ ಅನ್ನುವಂಥದ್ದು.
ಈಗ ನಮ್ಮ ಡ್ಯೂಟಿ, ನಾವು ಎತ್ತರ ಸ್ಥಾನದಲ್ಲಿ ಇದ್ದೀವಿ, ಅವಕಾಶ ಕೊಡುವಂಥ ನಮ್ಮ ಡ್ಯೂಟಿ ಕೊನೆಯವರೆಗೆ ಕೊಡ್ಲಿಕ್ಕೆ ಕೊಡ್ತೀವಿ. ಯಾಕಂದ್ರೆ ನಾವು ಅಲ್ಲಿ ವಿರೋಧ ಮಾಡ್ಲಿಕ್ಕೆ ಒಂದು ಲಿಮಿಟ್ ಇರ್ತೈತಿ, ಅಷ್ಟು ಅಷ್ಟು ವಿರೋಧ ಮಾಡ್ತೀವಿ. ಎಲ್ಲ ಹಂತದಲ್ಲಿ ವಿರೋಧ ಮಾಡ್ಲಿಕ್ಕೆ ಆಗೋಲ್ಲ ಎಲ್ಲರಿಗೂ. ಅವ್ರು ವಿರೋಧ ಮಾಡಿರ್ಬೋದು, ಲಿಮಿಟೇಷನ್ನಾಗ ವಿರೋಧ ಮಾಡ್ಬೇಕಾಗತ್ತೆ, ಅಷ್ಟನ್ನು ನಾವು ಮಾಡ್ತಿರ್ತೀವಿ. ಆದರೂ ಅವ್ರಿಗೆ ತಿಳುವಳಿಕೆ ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಹೊಸಬ್ರು ಇರ್ತಾರೆ ರಾಜಕೀಯಲ್ಲಿ, ಇವ್ರು ನಮ್ಮ ಮುಂದಿಟ್ಟು ಹಿಂದೆ ಆಡೋರು ಭಾಳ ಮಂದಿ ಇರ್ತಾರೆ. ಇವ್ ಮುಂದೆ ಬಂದು ಬಾಕ್ಸಿಂಗ್ ಆಡೋಕೆ ಹೋಗಿ ಫಸ್ಟ್ ಇವ ಬರವ, ಹಿಂದಿನವರೆಲ್ಲ ಹಿಂಗೆ ಹಂಗೆ ಬಡಿ ಹಿಂಗೆ ಬಡಿ ಅಂತ ಇವ್ ಬಡಿಸ್ಕೊಂಡು ಬಿದ್ದಂದ್ರೆ ಆಗಲ್ಲ. ಅದಕ್ಕಾಗಿ ನಾವು ಅವ್ರಿಗೆ ಸಜೆಷನ್ ಕೊಟ್ಟಿದ್ವಿ, ನಿನ್ನಿದ್ರಾಗ ಸಜೆಷನ್ ಕೊಟ್ಟಿವಿ, ಎಲ್ಲ ತಿದ್ಕೊಂಡು ಮಾಡಿ ಅಂತ.
ಬಹುತೇಕ ಹಂಗಾಗಿ.
ನಮಗೇನು ಮಾಡ್ಲಿಕ್ಕಾಗಲ್ಲ, ಸೋಲಿಸ್ಲಿಕ್ಕೆ ಪ್ರಯತ್ನ ಮಾಡೋ ಯಶಸ್ವಿ ಆಗಿಲ್ಲ.
ಸೊ ನಮ್ಮ ಡ್ಯೂಟಿ ಇದೆ, ನಾವು ಆತ ಹೈಯರ್ ಅಥಾರಿಟಿಯಲ್ಲಿ ಇದ್ದೀವಿ, ಅವ್ರಿಗೆ ಸಜೆಷನ್ ಕೊಟ್ಟಿದ್ದೀವಿ ಸುಧಾರಣೆ ಮಾಡ್ಕೊಂಡು ಹೋಗಿ ಅಂತ. ಮಾಡಿದ್ರೆ ಒಳ್ಳೇದು, ಇಲ್ಲಾಂದರೆ ನಾವೇನು ಮಾಡೋದು,
ಇಲ್ಲ, ಎರಡು ಮೂರು ಸರಿ ಹೇಳಿದ್ರು ಕೂಡ ಅವರಾಗೆ ಬರ್ತಾನೆ ಇಲ್ಲ ಸರ್.
ಬರೆದ್ರೆ ನಾವೇನು ಮಾಡೋಕೆ, ನಾವೇನು ಮಾಡೋದು, ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ. ಆಗ ನಾಳೆ ನೀವೇ ದೊಡ್ಡವರಾಗಿ ನೀವೇ ಹೇಳಿಲ್ಲ ಅಂತ ನಮ್ಗೆ ಅನ್ಬಾರ್ದು ಯಾರು, ಅದಕ್ಕಾಗಿ ನಾವು ಹೇಳಿದ್ದೀವಿ ಅಷ್ಟೇ.
ಯಾಕೆ ಗೆದ್ದ ತಕ್ಷಣ ತಿರುಗಿ ಬೀಳ್ತಾ ಇದೆ ಸರ್? ಯಾಕೆಂದ್ರೆ ಈ ಹಿಂದೆ ರಮೇಶ್ ಜಾರಕಿಹೊಳಿ ಕೂಡ ಇದೇ ಅನುಭವ ಆಗಿತ್ತು. ಸೊ ಅವರು ಕೂಡ ಒಬ್ರು ಟಿಕೆಟ್ ಕೊಡಿಸ್ತಾರೆ, ಅವ್ರು ಟಿಕೆಟ್ ತೊಗೊಂಡಾಗ ಆರಿಸ್ಕೊಂಡ ತಕ್ಷಣ ಡೈಲಿ ಡೈರೆಕ್ಟ್ ಬೆಂಗಳೂರಿಗೆ ಹೋಗ್ಬಿಡ್ತಾರೆ. ಈಗ ತಮ್ಮಣ್ಣವರು ಕೂಡ ಹಾಗೆ ಮಾಡ್ತಾ ಇದ್ದಾರೆ. ಏನಿದ್ರ ಅರ್ಥ?
ಅವ್ರು ನಮ್ಮ ಜೊ ನಮ್ಮ ಜೊತೆ ಇರ್ಬೇಕಂತೇನಿಲ್ಲ, ನಮ್ಮದು ಆ ಚುನಾವಣೆಗೆ ಸೀಮಿತವಾಗಿ ಅಷ್ಟೇ ನಮ್ಮದು, ನಮ್ಮ ಜೊತೆ ಇರಬೇಕಿಲ್ಲ ಅಂತಲ್ಲ. ನಾವು ಆ ಚುನಾವಣೆಗೆ ನಮಗೆ ಹಿನ್ನಡೆ ಅಲ್ಲಿ ಅವ್ರ ಕಾರ್ಯಕರ್ತ ಆಗಿದೆ, ಅದನ್ನು ಅಷ್ಟೇ ನಾವು ಹೇಳೋರು. ಮಿಕ್ಕಿದೆಲ್ಲ ನಮ್ಮ ಜೊತೆನೇ ಇರಬೇಕು, ಹೀಗೆ ಇರ್ಬೇಕಂತ ನಾವೇನು ಆ ಥರ ಕಂಡೀಷನ್ ಮಾಡಲ್ಲ, ಡಿಮಾಂಡ್ ಮಾಡೋದಿಲ್ಲ. ನಮಗಾದ ಅನುಭವನ ನಾವು ಅವ್ರ ಜೊತೆ ಹಂಚ್ಕೊಂಡೀವಿ ಅಷ್ಟೇ.
ಈಗ ಸರ್ ಈಗ ದೆಹಲಿ ಎಂಟ್ರಿ, ಪಾರ್ಲಿಮೆಂಟ್ ಎಂಟ್ರಿ ಮಾಡಿದಿರಿ ಸರ್.
ಸರ್ ನಿನ್ನೆ ಕುರ್ಚಿ ಸರ್ ಸರ್ ನಿನ್ನೆ ಕುರ್ಚಿ ಕಾರ್ಯಕ್ರಮದಲ್ಲಿ ಸರ್ ನಿನ್ನೆ ಕುರ್ಚಿ ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳಿದ್ರು ಸರ್, ಮುಂದಿನ ಚುನಾವಣೆಗೆ ಮೊದಲು ಕುರ್ಚಿ ಮತ್ತು ರಾಯಬಾಗ್ ಎರಡು ಕ್ಷೇತ್ರ ತಯಾರಿ ಮಾಡ್ತೀವಿ, ಅದು
ಈಗ
ಹೌದು, ಮುಂದಿನ ಸಾಲಿ ಮುಂದಿನ ಸಾರಿ ಜನರಲ್ ಆಗ್ತಾವೆ, ಎರಡು ಜನರಲ್ ಆಗ್ತಾವೆ.
ಮೀಸಲಾಗಿ
ಅದಕ್ಕಾಗಿ ನಮಗೆ ಅವಕಾಶ ಸಿಕ್ಕರೆ ನಾವು ಟಾಗಲ್ ಆಗ್ತೀವಿ ಅಂತ ಹೇಳಿದ್ವಿ. ಇಲ್ಲ ನಮ್ಮ ಕಾರ್ಯಕರ್ತ ಯಾರೋ ಒಳ್ಳೆಯವ್ರಿದ್ರೆ ಅವ್ರನ್ನ ಗೆಲ್ಲಿಸ್ತೀವಿ. ಅಡ್ವಾನ್ಸ್ ಆಗಿ ನಾಲ್ಕು ವರ್ಷ ತಯಾರಿ ಮಾಡ್ತಾ ಹೇಳಿದ್ವಿ, ಅದರಲ್ಲಿ ಏನು ತಪ್ಪೇನಿಲ್ಲ.
ಮನಿಗಿನಿ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಮೊನ್ನೆ ಮನಿಗಿನಿ ಎಲ್ಲ ಕಟ್ಟಿಸ್ತಾರೆ
ಹಾಂ ಹಾಂ ಮನೆ ಐತೆ ಕಟ್ಟಾರ, ಪ್ರಶ್ನೆ ಇಲ್ಲ, ಮನೆ ಐತೆ ಕಟ್ಟಾರ.
ಸರ್ ಈಗ ಪಾರ್ಲಿಮೆಂಟ್ ಎಂಟ್ರಿ
ಇಲೆಕ್ಷನ್ ಬಂದಾಗ
ಕುಡಚಿ ರಾಯಬಾಗ ಅಥವಾ ಚಿಕ್ಕೋಡಿ?
ಮಾಡಿದಿರಿ ಸರ್.
ಸರ್ ಎರಡು ಆಗ್ತಾವ ಸರ್, ಹೆಂಗೆ ಸರ್?
ಪ್ರಿಯಾಂಕಾ ಅವ್ರು ಈಗಾಗಲೇ ಪ್ರಮಾಣ ವಚನ
ಅಳಗ ಅಳಗವಾಡಿಗೆ ಅಳಗವಾಡಿ ಎರಡೂ ಸೆಂಟ್ರ್ ಆಯ್ತು ಅದು. ಈ ಕಡೆ ರಾಯಬಾಗ್ ಏಳು ಕಿಲೋಮೀಟ್ರ್ ಆಗುತ್ತೆ, ಕುಡ್ಚಿ ಏಳು ಕಿಲೋಮೀಟ್ರ್ ಆಗುತ್ತೆ ಅಳಗವಾಡಿ.
ಹಳವಾಡಿ ಕಟ್ಟೋದು
ಸರ್ ಈಗ ಪಾರ್ಲಿಮೆಂಟ್ ಎಂಟ್ರಿ ಆಗಿದ್ದೀರಿ,
ಸರ್ ಎರಡೂ.
ಹಾಂ,
ಪಾರ್ಲಿಮೆಂಟ್ ಎಂಟ್ರಿ ಮಾಡಿದ್ರಿ. ಈಗ ಪ್ರಿಯಾಂಕಾ ಅವರು ಈಗಾಗಲೇ ಪ್ರಮಾಣ ವಚನ ಕೂಡ ಸ್ವೀಕಾರ ಮಾಡಿದ್ದಾರೆ, ಕಾನ್ಫಿಡೆಂಟ್ ಇದ್ದಾರೆ. ಇಂಗ್ಲೀಷ್ನಲ್ಲೂ ಕೂಡ, ಇಂಗ್ಲೀಷ್ ಲ್ಯಾಂಗ್ವೇಜ್ ಮೇಲೂ ಕೂಡ ಭಾಳಷ್ಟು ಹಿಡಿತಾ ಇದೆ. ಏನೇನು ಸಲಹೆ ಕೊಟ್ಟಿದ್ದೀರಿ ಸರ್? ಏನೇನು ಯಾವ ರೀತಿ?
ನಾನು ನಿನ್ನೆ ಹೇಳಿಲ್ಲ ನಿನ್ನೆ ಹೇಳಿಲ್ಲ ಈಗ ಐದು ವರ್ಷ ಬರೀ ಕಲಿಬೇಕು, ಕುಂತ ಕಲಿಬೇಕು, ಸುಳ್ಳು ಹೇಳಂಗಿಲ್ಲ, ಟೈಮ್ ಮೇಂಟೈನ್ ಮಾಡಬೇಕು. ನಿನ್ನೆ ಬಹಿರಂಗ ಸಭೆಯಲ್ಲಿ ನಿನ್ನೆ ಹೇಳೇನು, ಈಗ ಬರೀ ಕಲಿಯೋದು, ಈಗ ಆ್ಯಕ್ಷನ್ ಇಲ್ಲ, ನೋ ಆ್ಯಕ್ಷನ್. ಕಲಿಯೋದು, ಮಂದಿ ಸಮಸ್ಯೆ ಕೇಳ್ಕೊಳ್ಳೋದು, ಬಡವ್ರ ಹತ್ತಿರ ಹೋಗೋದ, ಅವ್ರ ಗಲ್ಲಿ ಗಲ್ಲಿ ಅಡ್ಡಾಡಬೇಕು, ಸಮಸ್ಯೆ ಅಲ್ಲಿ ಸಮಸ್ಯೆ ಕೇಳ್ಕೊ, ಅಷ್ಟು ಮಾಡಿದ್ರೆ ಸಾಕು. ಐದು ವರ್ಷ ನಂತರ ಮುಂದೆ ಅವ್ರು ಇಂಡಿಪೆಂಡೆಂಟ್ ಕೆಲಸ ಮಾಡಲಿಕ್ಕೆ ಅನುಕೂಲ ಆಯ್ತು. ನಿಮಗೇನೋ ತಿಳಿದೇ ಏನೂ ಮಾಡೋಕ್ಕಾಗಲ್ಲ, ಫಸ್ಟ್ ತಿಳ್ಕೊಬೇಕು ಫೀಲ್ಡು ಏನಿದೆ ಅಂತ. ನಿನ್ನೆ ಸೆಷನ್ ಅದನ್ನೇ ಮಾಡಿದ್ವಿ, ಟೈಮ್ ಮೇಂಟೈನ್ ಮಾಡಬೇಕು, ಸುಳ್ಳು ಹೇಳಂಗಿಲ್ಲ, ನೇರವಾಗಿ ಅವ್ರ ಸ ಹತ್ತಿರ ಹೋಗ್ಬೇಕು. ಇವು ಮೂರು ಕಲಿಬೇಕು ಅವ್ರು.
ರಾಜಕಾರಣದೊಳಗೆ ಸುಳ್ಳು ಹೇಳೋದು ಕಷ್ಟ ರೀ.
ಹಾಂ,
ರಾಜಕಾರಣದೊಳಗೆ ಸುಳ್ಳು ಹೇಳೋದು.
ಅದನ್ನೇ ಹೇಳ, ಕೆಲಸ ಒಂದು ನಾಲ್ಕು ಕೆಲಸ ಮಾಡೋದಕ್ಕೆ ನಡೀತದೆ, ಕಡಿಮೆ ಮಾಡಿರಿ ಕರೆ, ಸುಳ್ಳು ಹೇಳಂಗಿಲ್ಲ.
ಸರ್ ಒಂದೇ ಕುಟುಂಬದ ಐದು ಜನ ಸರ್ ರಾಜ್ಯಸಭಾ ಒಂದು ಬಿಟ್ಟರೆ.
ಹಾಂ,
ದೇವೇಗೌಡರ ಫ್ಯಾಮಿಲಿ ನಂತರ ವಯಸ್ಸು
ಎಸ್, ಮಾಡಿದ್ವಿ. ಅದಕ್ಕೆ ಕಾರಣ ಇದೆ ಅಲ್ಲ, ಯಾಕಂದ್ರೆ ಬೆಳಗ್ಗಿಂದ ಸಾಯಂಕಾಲವರೆಗೆ ಕೆಲಸ ಮಾಡ್ತೀವಿ, ಜನರದೇ ಅಟೆಂಡ್ ಮಾಡ್ತೀವಿ, ಜನ ಅದಕ್ಕೆ ಸ್ಪಂದನೆ ಮಾಡ್ತಾರೆ. ಅದೇ ಒಂದೇ ಕಾರಣ, ಅದನ್ನೇ ಹೇಳಿದ್ರಲ್ಲ. ನೀವು ಎಷ್ಟು ಜನ ಕೆಲಸ ಮಾಡ್ತೀರಿ ಅಷ್ಟು ಜನ ನಿಮ್ಮನ್ನು ಸೋಲಿಸ್ಲಿಕ್ಕೆ ಆಗೋಲ್ಲ, ಗೆಲ್ಲಿಸ್ತೀರ.
ಸೊ ವಿಶೇಷ ಅನ್ಸುತ್ತೆ ಸರ್ ಇದು, ಇದೊಂದು ಫ್ಯಾಮಿಲಿ. ಯಾಕಂದ್ರೆ ಒಂದೇ ಮನೆಯಲ್ಲಿ ರಾಜ್ಯಸಭಾವನ್ನು ಹೊರತುಪಡಿಸಿ ಎಲ್ಲರೂ ಎಂ ಪಿ ಆದರು, M L A M L
ಆಗಿದೆ ಕೆಲವು ಕಡೆ ಮಹಾರಾಷ್ಟ್ರದಲ್ಲಿ ಯಾವುದೋ ಒಂದು ಸೊಲ್ಲಾಪುರದಾಗ ಮೊಯ್ತೆ ಫ್ಯಾಮ್ಲಿ ಅಂತ ಒಂದು ಅವರು ಐದು ಜನ ಇದ್ದರು. ದೇವೇಗೌಡರ ಫ್ಯಾಮ್ಲಿನೂ ಐದು ಜನ ಇದ್ದರು. ದೇವೇಗೌಡರ ಹಿರಿಯರು ರೆಡ್ಡಿ ಫ್ಯಾಮ್ಲಿ ಅವರು ಮೂರು ಜನ ಅವರು ಕೂಡ ಇದ್ದಾರೆ.
ಸುಶೀಲ್ ಕುಮಾರ್ ಶಿಂದೆ
ಸುಶೀಲ್ ಕುಮಾರ್ ಶಿಂದೆ ಮಗಳು ಎಂ ಪಿ ಆಗಿದ್ದಾಳೆ ಈ ಸಾರಿ ಇದ್ದಾರೆ.
ಸೋಲಾಪುರ ಪ್ರಣೀತ.
So Jarkiholi ಅವರು ಇನ್ನೊಂದು ಕೊನೆ ಸಿ ಎಂ ಸ್ಥಾನ.
ಯಾವುದು ಕಾಯಬೇಕಲ್ಲ ಅದಕ್ಕೆ. ಟಿಕೆಟ್ ಅಂತಿಟ್ರೆ ಟ್ರೈನ್ ತೊಗೊಂಡು ಕೂತಿದ್ದೀವಿ, ಸ್ಟೇಷನ್ ಆಗಿದ್ದೀವಿ, ಅಲ್ಲಿ ಕೂತಿದ್ದೀವಿ.
ಒಂದೇ ಆಪ್ಷನ್ ಖಾಲಿ ಉಳಿದೈತ್ರಿ.
ಎರಡು ಸಾವಿರದ ಇಪ್ಪತ್ತೆಂಟಿಗೆ ಟ್ರೈನ್ ಕೊರಗೋಡು ಸ್ಟೇಷನ್ಗೆ ಬರ್ತದೆ.
ಅದ ಬಿಟ್ಟ ಸ್ಥಳ ತುಂಬಿರಿ ಅಂತ ಇರ್ತೈತ್ಲ ರೀ, ಒಂದೇ ಆಪ್ಷನ್ ಖಾಲಿ ಉಳಿದೈತ್ರಿ. ಸಿ ಎಂ ಅನ್ನುವಂಥದ್ದು ಒಂದೇ ಆಪ್ಷನ್ ಖಾಲಿ ಉಳಿದೈತಿ.
ಕಾಯಬೇಕಲ್ಲ ಅದಕ್ಕೆ. ಒಮ್ಮೆ ಹಾಲು ಮುಂದಿದೆ ಅಂತ ಒಮ್ಮೆ ಆರಿದೆಯೋ ಸು ಬಿಸಿ ಇದೆಯೋ ನೋಡಿ ಕುಡಿಬೇಕಲ್ಲ, ಅದು ಹಂಗಾಗಿ ರಾಜಕೀಯ ಅಂದರೆ ಅದು.
ಸರ್, ಈಗ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಸ್ ಬಗ್ಗೆ
ಹಾಂ, ಮಾಡ್ಬೋದು ಬಹುಶಃ ಶಾರ್ಟ್ಲಿ ಸರ್ಕಾರ ನಿರ್ಣಯ ಮಾಡ್ತಾರೆ.
ಸರ್ ಅಕ್ಟೋಬರ್ವರೆಗೆ ಆಗ್ಬೋದು.
ಹಾಂ, ನವಂಬರ್ ಡಿಸೆಂಬರ್ವರೆಗೆ ಮೋಸ್ಟ್ಲಿ ಮಾಡ್ಬೋದು.
ಈಗ ಜಿಲ್ಲಾ ಮಟ್ಟದಲ್ಲಿ ಪಕ್ಷವನ್ನು ಏನಾದರೂ ಪುನರ್ ಸಂಘಟನೆ ಮಾಡ್ತೀರಾ ಅಂತ ಹೊಸ ಪದಾಧಿಕಾರಿಗಳ ಆಯ್ಕೆ ಆ ರೀತಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್
ಮಾಡ್ತೀವಿ. ಅಷ್ಟರೊಳಗೆ ಎಲ್ಲ ಹೊಸ ಟೀಮ್ ಹೊಸ ಟೀಮ್ ರೆಡಿ ಮಾಡ್ತೀವಿ. ಈಗ ಭಾಳ ಜನ ಅಧಿಕಾರಕ್ಕೆ ಬಂದಾರೆಲ್ಲ, ಅವ್ರು ಬಿಡಿಸಿ ಮತ್ತೆ ನೆಕ್ಸ್ಟ್ ಲೈನ್ ಲೀಡರ್ಸ್ ಬೆಳೆಸುವಂಥ ಪ್ರಯತ್ನ ಮಾಡ್ತೀವಿ.
ಓಕೆ ಸರ್, ಸೇಟ್ ಸರ್, ಡಿ ಸಿ ಎಂ ಸ್ಥಾನ.
ನಾವು ಒಂದು ವರ್ಷದಿಂದ ಹೇಳಿದ್ದೀವಿ, ಅದಕ್ಕೆ ಎಲ್ಲ ಬದುಕಿದ್ದೀವಿ. ಮತ್ತು ಹೊಸದೇನು ಹೇಳಿದ್ವಿ, ಮೊನ್ನೆ ನಿನ್ನೆನೂ ಹೇಳಿದ್ವಿ, ಮೊನ್ನೆನೂ ಹೇಳಿದ್ವಿ. ನಮಗೆ ಕರ್ನಾ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬೇಕು, ಅಭಿವೃದ್ಧಿ ಸಲುವಾಗಿ ನಾವು ಹೇಳ್ತಾ ಇದ್ದೀವಿ.
ನೀವು ಹೇಳಿದ್ರು,
ಅಲ್ಲ, ನೀವು
ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ
ಎಲ್ಲ ಶಾಸಕರು ಹೇಳಿದ್ರು.
ಎಲ್ಲ ಉತ್ತರ ಕರ್ನಾಟಕದ
ಕೊಟ್ಟರು
ಎಲ್ಲ ನಾವು ಎಲ್ಲ ಶಾಸಕರು ಕೂಡ ಹೇಳ್ತಾ ಇದ್ದೇವೆ.
ಎಲ್ಲ ಶಾಸಕ
ಸರ್. ಈಗ ಡಿ ಸಿ ಎಂ ಬದಲಾಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಟ್ಟರು ಸರ್. ಅಂದ್ರೆ ಡಿ ಸಿ ಎಂ ಸೃಷ್ಟಿನೂ ಮಾಡದೆ ಇರ್ತಕ್ಕಂಥ ಅಧ್ಯಕ್ಷ ಸ್ಥಾನ ಕೊಟ್ಟರು, ಸ್ವಾಗತ ಮಾಡ್ತಾರೆ ಸರ್. ಸೇರ್ ಸರ್, ಸಾಹೇಬರಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಟ್ಟರು.
ಸಾಹೇಬ್ರು ಏನು ಹೇಳ್ತಾರೆ ಅದಕ್ಕೆ ನಾವು ಬದ್ಧಿದ್ದೇವೆ.
ಅಲ್ಲ, ಡಿ ಸಿ ಎಂ ಅಂತೂ ಕ್ಲೈಮ್ ಮಾಡತ್ತೀರಿ ಸರ್, ಡಿ ಸಿ ಎಂ
ನೀವೇ
ಡಿ ಸಿ ಎಮ್ದ ಪ್ಲೇ ಮೊದಲಿಂದ ಇದೆ, ಒಂದು ವರ್ಷದಿಂದ ನಮ್ಮದು ಉತ್ತರ ಕರ್ನಾಟಕ ಸಲುವಾಗಿ ನಾವು ಪ್ಲೇ ಮಾಡ್ತಾ ಇದ್ದೇವೆ, ಒಂದು ವರ್ಷದಿಂದ ಹೇಳ್ತಾ ಇದ್ದೀವಿ.
ಅಂತೂ
ಅಲ್ಲ, ಸದ್ಯಕ್ಕೆ ಕೆ ಪಿ ಸಿ ಸಿ ಬೇಕ್ರ
ಇಲ್ಲ, ನೀವು
ಅದು ಹೈಕಮಾಂಡ್ ಇದೆ, ಟೈಮ್ ಬರ್ತದೆ.
ಬೆಳಗಾವಿ ಜಿಲ್ಲೆ ಎಲ್ಲ ಶಾಸಕರ ಅಥವಾ ಉತ್ತರ ಕರ್ನಾಟಕದ ಶಾಸಕ
ಪೂರ್ಣ ಉತ್ತರ ಕರ್ನಾಟಕ ಸರ್.
ಏನಾದ್ರು ಗಮನಕ್ಕೆ ತಂದಿದ್ರ
ಇಲ್ಲ, ರಾಜು ಶೇಟ್ ಒಬ್ಬರೇ ಹೇಳ್ತಾ ಇದ್ದಾರೆ, ನೀವು ಎಲ್ಲರೂ ಕೂಡಿ ಹೇಳಿದ್ರೆ ಗಟ್ಟಿ ಆಗ್ತದಲ್ಲ ಸರ್.
ಹ್ಞೂ ಹ್ಞೂ
ರಾಜು ಶೇಟ್ ಒಬ್ಬರೇ ಉತ್ತರ ಕರ್ನಾಟಕದಿಂದ ಡಿ ಸಿ ಎಂ ಆಗಬೇಕು ಸತೀಶ್ ಜಾರಕಿಹೊಳಿ ಅವರು ಅಂತ ಹೇಳ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ಎಲ್ಲ ಕಾಂಗ್ರೆಸ್ ಶಾಸಕರು ಕೂಡಿ ಹೇಳಿದ್ರೆ ಅದು ಪ್ರೆಷರ್ ಬೀಳ್ತದಲ್ಲ, ಅದನ್ನ ಮಾಡ್ತೀರಾ?
ಎಲ್ಲರೂ ಹೇಳ್ತಾ ಇದ್ದಾರೆ, ತಾವು ಕೇಳಲಿಲ್ಲ ಅವ್ರಿಗೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೇಳಿದ್ರೆ ಹೈಕಮಾಂಡ್ ಏನ್ ತಗೊಳತ್ತೆ ಅಂತ.
ನಾವು ಅಂತಿಮ ಡಿಸಿಷನ್ high command ಇರೋದು.
ಅಲ್ಲೇ ಅಲ್ಲ, high command ಅಲ್ಟಿಮೇಟು ಹೈಕಮಾಂಡ್ ಡಿಸಿಷನ್.
ಅಲ್ಲ, ಟ್ರೈ ಮಾಡೋದು ಬೇರೆ, ಹೈಕಮಾಂಡ್.
ನಮ್ಮ ನಮ್ಮ ಪ್ರಯತ್ನ ಇರ್ತೈತಿ ಆ ಹೈಕಮಾಂಡ್ಗೆ ತಿಳಿಸ್ಲಿಕ್ಕೆ, ನಮಗೆ ಉತ್ತರ ಕರ್ನಾಟಕ ಬೇಕಂತ ರಿಕ್ವೆಸ್ಟ್ ಮಾಡ್ತೀವಿ.
ಸರ್, ಬಿಫೋರ್ ಎಲೆಕ್ಷನ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಾವು ಮುಖ್ಯಮಂತ್ರಿ ಆಗಕ್ಕೆ ಯೋಗ್ಯದಂತ ವ್ಯಕ್ತಿ ಇದ್ದೀರಿ ಅಂತ ಹೇಳ್ತಾ ಇದ್ರು. ಇವಾಗ ಮಾತ್ರ ಹೈಕಮಾಂಡ್ ಅಂತ ಹೇಳ್ತಾ ಇದ್ದಾರೆ. ಏನ್ ಸರ್ ಇದ್ರ ಉದ್ದೇಶ ಅಂತ ಗೊತ್ತಾಗ್ತಾ ಇಲ್ಲ.
ಇಪ್ಪತ್ತ್ಮೂರರ ಚುನಾವಣೆಗಿಂತ ಮುಂಚೆ ಡಿ ಸಿ ಎಂ ಬಗ್ಗೆ ಕೇಳಿದ್ರೆ ಸೇಮ್ ಸೇಮ್ ಆಗೋ ಕೆಪಾಸಿಟಿ ಐತೆ ಅಂತ.
ಏನ್ ಆಗೋ ಕೆಪಾಸಿಟಿ
ಹಾಂ, ಅಂತಿಮವಾಗಿ ಅವರೇ ಮಾಡಬೇಕಲ್ಲ ಹೈಕಮಾಂಡ್. ನಾವೆಲ್ಲ ನೂರ ಇಪ್ಪತ್ತು ಮಂದಿ ಹಿಂಗೆ ಸಹಿ ಮಾಡಿಕೊಟ್ರೆ ಡೈರೆಕ್ಟ್ ಆಗೋದು.
ಅವಾಗಿನ ಪ್ರೀತಿ ಈಗ ಯಾಕಿಲ್ಲ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ ಸರ್, ಅಂದ್ರೆ ಅವಾಗ ಎಲ್ಲಾ ಅರ್ಹತೆಗಳು ಇದಾವೆ ಉಪಮುಖ್ಯಮಂತ್ರಿ ಆಗಕ್ಕಂದ್ರು, ಈಗ ಹೈಕಮಾಂಡ್.
ಅವಾಗಿನ ಲವ್ ಈಗ ಯಾಕಿಲ್ಲ ಅಂತ ಹೇಳ್ತಾರೆ.
ಅರ್ಥ ಇದ್ರೂ ಕೂಡ ಹೈಕಮಾಂಡ್ ಮಾಡಬೇಕಲ್ಲ. ಅವ್ರು ಹೇಳೋ ಉದ್ದೇಶ ನಮ್ಮ ಕಡೆ ಎಲ್ಲ ರಗಡ್ ಮಂದಿ, ನಾವು ಒಬ್ಬರೇ ಅಲ್ಲ, ಭಾಳಷ್ಟು ಜನ ಆಗ್ಲಿಕ್ಕೆ ಯೋಗ್ಯರಿದಾರ. ಅಂತಿಮವಾಗಿ ಯಾರು ಮಾಡೋರು? ಹೈಕಮಾಂಡ್ ಮಾಡಬೇಕು.
Okay thank you sir.
okay,
Sir, ಇನ್ನೊಂದು ಲಾಸ್ಟ್, ಅದು ಎಸ್ ಟಿ ಪಿ ಪ್ಲ್ಯಾಂಟದೊಂದು ಐದು ಆರು ವರ್ಷ ಆಯ್ತು ಸರ್, ಅದು ಚಾಲು ಆಗೋದು ಬಂದ್ ಆಗೋದು, ಚಾಲು ಆಗೋದು ಬಂದ್ ಆಗೋದು. ಅದಕ್ಕೊಂದು ಅಂತಿಮ ನಿರ್ಣಯ ತೊಗೋಬೇಕಲ್ಲ ಸರ್. ಆ ಎಸ್ ಟಿ ಪಿ ಪ್ಲ್ಯಾಂಟ್ ಇಲ್ಲ ಅಂತ ಬೇರೆ ಫಂಡ್ ಬರೋದು ನಿಂತಿದೆ ಸರ್ ಕಾರ್ಪೊರೇಷನ್. ಅದ್ರದ್ದೊಂದು ಏನಾದರೂ ಇತ್ಯರ್ಥ ಮಾಡ್ಬೇಕಲ್ಲ ಸರ್.
ಈಗ ಇದೆ ಅದು one of the subject D C ಮುಂದಿದೆ, ಈಗ ಚರ್ಚೆಗೆ ಹೊಂಟಿದೆ ಅಲ್ಲಿ, ಅದು ಚರ್ಚೆ ಇದೆ. ಚಲೋ.